Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಒಂದು ವಸ್ತುಗಳನ್ನು ಅಥವಾ ವಾಹನ, ಟ್ರ್ಯಾಕ್ಟರ್ಗಳನ್ನು, ಯಾವುದೇ ರೀತಿ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ನಾವು ವಾಹನದ 4 ಫೋಟೋಗಳನ್ನು, ಕ್ಲಿಯರ್ ಆಗಿರುವ ಒಳ್ಳೆ ಫೋಟೋಗಳನ್ನು ವಾಟ್ಸಪ್ ಮಾಡಿ, ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನವಿರುವ ಲೊಕೇಶನ್ ಹಾಗೆ ಮಾಲೀಕರ ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇರಲ್ಲ, ಚಾರ್ಜಸ್ ಇರಲ್ಲ. ₹1 ಕೂಡ ಚಾರ್ಜ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ ಸ್ನೇಹಿತರೆ. ನಿಮ್ಮ ಒಂದು ಸ್ನೇಹಿತರ ಗ್ರೂಪ್ಗಳಲ್ಲಿ ಹಾಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ವಿಡಿಯೋಗಳು ಕೂಡ ಶೇರ್ ಮಾಡಿ ಸ್ನೇಹಿತರೆ. ಇವತ್ತಿಗೆ ಒಂದು ಮಾರಾಟವಿರುವ ವಸ್ತು ಅದೇ ರಾಶಿ ಮಷಿನ್, ವಿಶ್ವಕರ್ಮ ಎನ್ನುವ ಮಲ್ಟಿ ಕ್ರಾಪ್ ರಾಶಿ ಮಷಿನ್ ಇದಾಗಿದೆ. ಇದರಲ್ಲಿ ಹಲವು ಬಗೆಯ ಧಾನ್ಯಗಳನ್ನು ರಾಶಿ ಮಾಡಬಹುದಾಗಿದೆ ಸ್ನೇಹಿತರೆ. ಸಾಕಷ್ಟು ಧಾನ್ಯಗಳನ್ನು ರಾಶಿ ಮಾಡುವ ಯಂತ್ರ ಇದಾಗಿದೆ ಸ್ನೇಹಿತರೆ. ಇದರ ಒಂದು ಮಾಡೆಲ್ ನೋಡುವುದಾದರೆ 2020ರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ಒಂದು 2020ರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ಇದೊಂದು ಲೊಕೇಶನ್ ನೋಡುವುದಾದರೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ಎನ್ನುವ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಫಸ್ಟ್ ಓನರ್ ಒಂದು ರಾಶಿ ಮಷಿನ್ ಹಾಲರ್ ಇದಾಗಿದೆ ಸ್ನೇಹಿತರೆ. ಯಾರಾದರೂ ಒಂದು ರಾಶಿ ಮಷಿನ್ ನೋಡ್ತಾ ಇದ್ದರೆ ವಿಡಿಯೋ ಕೆಳಗಡೆ ಅಂದರೆ ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ. ಯಾವುದೇ ರೀತಿ Google Pay, PhonePe, online advance payment ಮಾಡಿ ಮೋಸ ಹೋಗಬೇಡಿ. ನೋಡಿ, ನಮ್ಮ ಕೃಷಿ ಮಷಿನ್ ಈ ರೀತಿ ಬಟನ್, ರೆಡ್ ಬಟನ್ ಪ್ರೆಸ್ ಮಾಡುವ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಬೇಕು. ಈ ರೀತಿ ಸಬ್ಸ್ಕ್ರೈಬ್ ಮಾಡುವ ವಿಧಾನವಿದು ಸ್ನೇಹಿತರೆ. ಇದರ ಒಂದು ಬೆಲೆ ನೋಡೋದಾದ್ರೆ 2,90,000 ಹೇಳಿದರೆ ಅದು ಇನ್ನು ಫೈನಲ್ ಅಲ್ಲ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. ನಮ್ಮ ಚಾನಲ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.